ಶ್ರೀ ಮಹಾಗಣಪತಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಮಸ್ತೇಸ್ತು ಮಹಾಮಾಯೇ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮೀ ನಮೋಸ್ತುತೆ. ಪ್ರಿಯ ವೀಕ್ಷಕರೇ, ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. 8/8/2025 ವರಮಹಾಲಕ್ಷ್ಮಿ ವ್ರತ ಹೇಗೆ ಆಚರಣೆ ಮಾಡಬೇಕು, ಮತ್ತೆ ಆ ದಿನದ ಅಂದ್ರೆ ವ್ರತದ ವರಮಹಾಲಕ್ಷ್ಮಿ ದಿನದ ರಾಶಿ ಭವಿಷ್ಯ ಏನು, ಮುಹೂರ್ತ ಎಷ್ಟು ಗಂಟೆಗೆ ನೀವು ಪೂಜೆ ಮಾಡಿದ್ರೆ ನಿಮಗೆ ಅಷ್ಟೈಶ್ವರ್ಯ ಪ್ರಾಪ್ತಿಯಾಗುತ್ತೆ, ಈ ಎಲ್ಲ ವಿಚಾರವನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬ್ರಾಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ಕೆಳಗಡೆ ಶೇರ್ ಬಟನ್ ಇದೆ, ನೀವೆಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿ ಇರ್ತೀರಿ, Facebook, WhatsApp group, Telegram group ಎಲ್ಲ ಕಡೆ ಶೇರ್ ಮಾಡಿ ವರಮಹಾಲಕ್ಷ್ಮಿ ವ್ರತ ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನೀವು ಶೇರ್ ಮಾಡೋದ್ರಿಂದ ಅವ್ರಿಗೂ ಕೂಡ ನೀವು ಸಹಾಯ ಮಾಡ್ದಂಗೆ ಆಗುತ್ತೆ. ವರಮಹಾಲಕ್ಷ್ಮಿ ವ್ರತ ಅಂದ್ರೆ ಲಕ್ಷ್ಮೀದೇವಿ ಸಮುದ್ರ ಮಂಥನದಿಂದ ಕ್ಷೀರಸಾಗರದಲ್ಲಿ ಅವತರಿಸಿದಳು ಅನ್ನೋದು ನಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ವರಮಹಾಲಕ್ಷ್ಮಿ ವ್ರತ ಯಾವಾಗ ಬರುತ್ತೆ? ಇದು ಶ್ರಾವಣ ಮಾಸ. ಶ್ರಾವಣ ಮಾಸದ ಎರಡನೇ ಶುಕ್ರವಾರ ವರಮಹಾಲಕ್ಷ್ಮಿ ವ್ರತವನ್ನ ನಾವೆಲ್ಲ ಆಚರಣೆ ಮಾಡಬೇಕು. ಯಾಕೆ ಅಂದ್ರೆ ಧನಂ ಮೂಲಂ ಇದಂ ಜಗತ್. ಈ ಜಗತ್ತಲ್ಲಿ ಸಂಪತ್ತು ಬಹಳ ಪ್ರಾಮುಖ್ಯತೆ ಆಗಿದೆ. ಸಂಪತ್ತಿನ ಅಧಿದೇವತೆ ಅಂದ್ರೆ ಯಾರು? ಲಕ್ಷ್ಮಿ. ಲಕ್ಷ್ಮಿಯನ್ನ ನಾವು ಪೂಜೆ ಮಾಡೋದ್ರಿಂದ ನಮಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ. ತಾಯಿ ಮಹಾಲಕ್ಷ್ಮಿಯನ್ನ 8 ರೂಪದಲ್ಲಿ ನಾವು ನೋಡ್ತೀವಿ. ಯಾಕೆಂದ್ರೆ ಬರೀ ದುಡ್ಡಿದ್ರೆ ಏನ್ ಪ್ರಯೋಜನ ಅಲ್ವಾ? ದುಡ್ಡಿದೆ, ಜ್ಞಾನ ಇಲ್ಲ ಅಂದ್ರೆ ಏನ್ ಪ್ರಯೋಜನ? ಅದಕ್ಕೆ ಜ್ಞಾನನು ಮುಖ್ಯ. ತಾಯಿ ಜ್ಞಾನವನ್ನು ಕೂಡ ಕೊಡ್ತಾಳೆ. ಲಕ್ಷ್ಮೀ ಪೂಜೆ ಮಾಡೋದ್ರಿಂದ ನಿಮಗೆ ನಾಲೆಜ್ ಬರುತ್ತೆ. ದುಡ್ಡು ಎಷ್ಟೊಂದಿದೆ, ಹೆಂಗ್ ಎಣಿಸ್ಬೇಕು, ಹೆಂಗ್ ಖರ್ಚು ಮಾಡ್ಬೇಕು, ಯಾವ ತರ ಜೀವನ ಮಾಡ್ಬೇಕು ಗೊತ್ತಿಲ್ಲ ಅಂದ್ರೆ ಪ್ರಯೋಜನ ಇರಲ್ಲ. ಅದಕ್ಕೆ ಜ್ಞಾನ ಮುಖ್ಯ. ಜ್ಞಾನ ಲಕ್ಷ್ಮಿ. ಐಶ್ವರ್ಯ, ಬರೀ ದುಡ್ಡೊಂದೇ ನಾವು ತಿನ್ನಕ್ಕಾಗಲ್ಲ. ಐಶ್ವರ್ಯ, ಲಕ್ಸುರಿ ಎಲ್ಲ ಪ್ರಾಪ್ತಿಯಾಗುತ್ತೆ. ಐಶ್ವರ್ಯ ಮತ್ತೆ ಸುಖ ಪ್ರಾಪ್ತಿಯಾಗ್ಬೇಕು, ಸುಖನು ನಿಮಗೆ ಪ್ರಾಪ್ತಿಯಾಗುತ್ತೆ. ಎಷ್ಟೋ ಜನರ ಹತ್ರ ಕೋಟಿಗಟ್ಟಲೆ ದುಡ್ಡಿರುತ್ತೆ, ಆದ್ರೆ ಆರೋಗ್ಯನೇ ಇರಲ್ಲ. ಆರೋಗ್ಯ ಲಕ್ಷ್ಮಿ ತಾಯಿ ಮಹಾಲಕ್ಷ್ಮಿಯನ್ನ ನಾನು ನೆನಪು ಮಾಡೋದ್ರಿಂದ, ಮಹಾಲಕ್ಷ್ಮಿ ಅಂದ್ರೆ ಅಷ್ಟಲಕ್ಷ್ಮಿಯರು. ಆರೋಗ್ಯ ಇಲ್ಲ ಅಂದ್ರೆ ಏನ್ ಪ್ರಯೋಜನ?
ದುಡ್ಡಿದ್ದು ಅಲ್ವಾ, ಆರೋಗ್ಯ ಮುಖ್ಯ, ಆರೋಗ್ಯನೂ ಪ್ರಾಪ್ತಿಯಾಗುತ್ತೆ. ಧನಲಕ್ಷ್ಮಿ, ಧನ ಪ್ರಾಪ್ತಿಯಾಗುತ್ತೆ. ಧಾನ್ಯಲಕ್ಷ್ಮಿ, ನಾವು ಊಟ ಮಾಡ್ಬೇಕಾದ್ರೆ ಚಿನ್ನ ವಜ್ರವನ್ನು ತಿನ್ನಕ್ಕಾಗಲ್ಲ, ಉತ್ತಮವಾದ ಆಹಾರ ಬೇಕು, ಧಾನ್ಯಗಳು ಬೇಕು, ಅದೆಲ್ಲ ಪ್ರಾಪ್ತಿಯಾಗತ್ತೆ. ಮತ್ತೆ ಎಲ್ಲಾ ಕೆಲಸ ಕಾರ್ಯಗಳಲ್ಲೂ ಜಯ ಮತ್ತು ವಿಜಯ ಪ್ರಾಪ್ತಿಯಾಗಬೇಕು ಅಂದ್ರೆ 8 ರೂಪದಲ್ಲಿ ತಾಯಿ ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಪ್ರಾಪ್ತಿಯಾಗುತ್ತೆ. ಅಷ್ಟ ಐಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ ಯಾರು ವರಮಹಾಲಕ್ಷ್ಮಿ ವ್ರತವನ್ನ ಮಾಡ್ತಾರೆ. ಹಾಗಾದ್ರೆ ಹೇಗೆ ಮಾಡಬೇಕು ಗುರೂಜಿ ಅಂತ ನಿಮ್ಮೆಲ್ಲರದ್ದು ಪ್ರಶ್ನೆ ಇರುತ್ತೆ. ನೀವೆಲ್ಲರೂ ಕೂಡ ತಮ್ಮ ಮನೆಯಲ್ಲಿ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಿ ಲಕ್ಷ್ಮಿಗೆ ಶ್ವೇತವರ್ಣದ ಕೆಂಪು ಅಂಚಿರ್ಬೇಕು, ಅಂತಹ ಸೀರೆಯನ್ನ ಉಡಿಸ್ಬೇಕು. ಯಾಕೆಂದ್ರೆ ಸಮುದ್ರ ಮಂಥನದಲ್ಲಿ ತಾಯಿ ಮಹಾಲಕ್ಷ್ಮಿಯ ಜನನ. ಕುಂಕುಮಾರ್ಚನೆ ಮಾಡಿ ತಾಯಿ ಮಹಾಲಕ್ಷ್ಮಿಯನ್ನ ಆಹ್ವಾನ ಮಾಡಿ 12 ಗಂಟಿನ ದಾರವನ್ನ ದೇವರ ಮುಂದಿಟ್ಟು ಪೂಜಿಸಿ ಸುಮಂಗಲಿಯರು ಅದನ್ನ ಕೈಗೆ ಕಂಕಣದ ರೀತಿಯಲ್ಲಿ ಕಟ್ಕೋಬೇಕು. ಆಗ ಈ ವರಮಹಾಲಕ್ಷ್ಮಿ ವ್ರತವನ್ನ ಯಾರು ಯಾರಿಗೆ ಹೇಳಿದ್ರು ಅನ್ನುವಂತ ಪ್ರಶ್ನೆ ನಿಮ್ದಿದ್ದಾಗ, ಶಿವನು ಪಾರ್ವತಿ ದೇವಿಗೆ ಇದರ ಪ್ರಾಮುಖ್ಯತೆಯನ್ನ ತಿಳಿಸ್ತಾರೆ. ಹಾಗಾದ್ರೆ ಈ ವ್ರತ ಮಾಡೋದ್ರಿಂದ ನಿಮ್ಗೆ ಏನೇನು ಅನುಕೂಲ ಆಗುತ್ತೆ? ನಿಮ್ಮ ಮನೆಯಲ್ಲಿರುವಂತಹ ನೋವು, ದುಃಖ, ಮತ್ತೆ ಸಂಸಾರ ಜೀವನಗಳಲ್ಲಿ ಒಬ್ರಿಗೊಬ್ರಿಗೂ ಸಾಮರಸ್ಯ ಇರಲ್ಲ, ಮನೆಯಲ್ಲಿ ಶಾಂತಿ ಇರಲ್ಲ, ಇವೆಲ್ಲ ನೀವು ಸಾಧಿಸ್ಬೇಕು ಅಂದ್ರೆ ವರಮಹಾಲಕ್ಷ್ಮಿ ವ್ರತವನ್ನ ನೀವೆಲ್ಲರೂ ಆಚರಣೆ ಮಾಡಬೇಕು. ಹಾಗಾದ್ರೆ ಹಬ್ಬದ ಆಚರಣೆ ಹೇಗೆ ಮಾಡಬೇಕು ಅಂತ ನಿಮ್ಗೆ ಪ್ರಶ್ನೆ ಇದ್ರೆ, ಯಾರು ವ್ರತ ಮಾಡ್ತೀರಿ? ಮನೇಲಿ ಯಾರು ಒಬ್ರು ತಾನೇ ವ್ರತ ಮಾಡೋದು. ಹಾಗಾದ್ರೆ ವ್ರತ ಮಾಡುವಂತವರು ಏನ್ ಮಾಡ್ಬೇಕು? ವರಮಹಾಲಕ್ಷ್ಮಿ ಹಬ್ಬದ ದಿನ ಅಂದ್ರೆ 8/8/2025 ಶುಕ್ರವಾರ ಬೆಳಿಗ್ಗೆ ಬೇಗ ಎದ್ದು ಮಂಗಳ ಸ್ನಾನ ಮಾಡಿ ನೀವು ಮಾಡುವಂತಹ ಪೂಜಾ ಸ್ಥಳ ಅದನ್ನ ಸ್ವಚ್ಛಗೊಳಿಸಿ ಹಳೆ ಬಾಳೆಕಂದು ಮಾವಿನ ಎಲೆಗಳಿಂದ ಸಿಂಗರಿಸ್ಬೇಕು. ಅಷ್ಟದಳ ಪದ್ಮದ ರಂಗೋಲಿ ಎಷ್ಟಿರ್ಬೇಕು? ಅಷ್ಟದಳ ಪದ್ಮದ ರಂಗೋಲಿ ಹಾಕಿ ಅದರ ಮೇಲೆ ಕಲಶವನ್ನ ಸ್ಥಾಪಿಸ್ಬೇಕಾಗುತ್ತೆ. ಈಗ ಗೊತ್ತಾಯ್ತಲ್ಲ, ಬೆಳಿಗ್ಗೆ ಎದ್ದ ತಕ್ಷಣ ಚೆನ್ನಾಗಿ ಸ್ನಾನ ಮಾಡಿ, ಮಂಗಳ ಸ್ನಾನ ಮಾಡಿ, ಪೂಜಾ ಸ್ಥಳಗಳಿಗೆ ಬಾಳೆಹಣ್ಣು ಅಲ್ಲ ಬಾಳೆ ಕಂದು ಮಾವಿನ ಎಲೆಗಳಿಂದೆಲ್ಲ ಅಲಂಕರಿಸಿ ಅಷ್ಟದಳ ಪದ್ಮದ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಕಲಶ ಸ್ಥಾಪನೆ ಮಾಡ್ಬೇಕು. ಹಾಗಾದ್ರೆ ಕಲಶ ಹೆಂಗ್ ಸ್ಥಾಪನೆ ಮಾಡ್ಬೇಕು ಗುರುಜಿ ಅಂದ್ರೆ, ಒಂದು ಚೊಂಬನ್ನ ತಗೊಳ್ಳಿ.
ಅದು ಬೆಳ್ಳಿ ಚೊಂಬಿದ್ರೆ ಇನ್ನೂ ಒಳ್ಳೇದು. ಗುರುಜಿನ ಹತ್ರ ಬೆಳ್ಳಿ ಇಲ್ಲ ಅಂದ್ರೆ ತಾಮ್ರದ ಚೊಂಬಲ್ಲಾದ್ರೂ ಸ್ವಲ್ಪ ನೀರು ಹಾಕಿ ಬೆಳ್ಳಿ ಚೊಂಬಿದ್ರೆ ತುಂಬಾ ಒಳ್ಳೇದು. ಅದರಲ್ಲಿ ಇನ್ನೂ ನನ್ನ ಕೈಲಿ ಏನೂ ಆಗಲ್ಲ, ತುಂಬಾ ಕಷ್ಟ ಇದೆ ಅನ್ನುವಂಥವ್ರು ಸ್ಟೀಲ್ ಚೊಂಬಲ್ಲೂ ಕೂಡ ಮಾಡ್ಬೋದು. ಅಕ್ಕಿ ಹಾಕಿ ಜೊತೆಗೆ ಅರಿಶಿನ ಕೊಂಬು, ಅಡಿಕೆ, ಬೆಳ್ಳಿ ನಾಣ್ಯ ಇಟ್ಟು ಅದರ ಮೇಲೆ ಅರಿಶಿಣದ ಕುಂಕುಮವನ್ನ, ಅರಿಶಿನ ಕುಂಕುಮವನ್ನ ಸವರಿದ ತೆಂಗಿನಕಾಯಿ ಇಟ್ಟು ಲಕ್ಷ್ಮೀ ದೇವಿಯ ಬೆಳ್ಳಿಯ ಮುಖವಾಡ ಇದ್ರೆ ಅದನ್ನ ಆ ತೆಂಗಿನಕಾಯಿಗೆ, ಕಳಶದ ತೆಂಗಿನಕಾಯಿಗೆ ಜೋಡಿಸ್ಬೇಕು. ವಿಳೆದೆಲೆ, ಮಾವಿನ ಎಲೆಗಳನ್ನ ಇಟ್ಟು ಸಿದ್ಧಪಡಿಸಿದ ಈ ಕಲಶವನ್ನ ಅಕ್ಕಿ ಹರಡಿರುವ ತಟ್ಟೆಯ ಮೇಲೆ ಇಡಬೇಕು. ಈ ತಟ್ಟೆಯನ್ನ ಅಷ್ಟದಳ ರಂಗೋಲಿ ಹಾಕಿರ್ತಿರಲ್ಲ, ಅಲ್ಲಿ ಅದ್ರ ಮೇಲಿಟ್ಟು ಕಲಶಕ್ಕೆ ಹೊಸ ರವಿಕೆ, ಬಟ್ಟೆ, ಸೀರೆ ಉಡಿಸಿ ಒಡವೆಗಳನ್ನೆಲ್ಲ ಹಾಕಿ ನೀವು ಅಲಂಕಾರವನ್ನ ಮಾಡಬೇಕು ಅನ್ನೋದನ್ನ ಈ ವ್ರತ ತಿಳಿಸುತ್ತೆ. ಈ ವ್ರತದ ದಿನ ನೀವು ದೇವಿಗೆ ಸಿಹಿ ನೈವೇದ್ಯ ಅಥವಾ ಪೊಂಗಲ್ ನೈವೇದ್ಯ ಮಾಡಿ ಅರ್ಪಿಸ್ಬೇಕು. ಯಾರ ಸುಮಂಗಲಿಯರಿದ್ದೀರಿ ಅಥವಾ ಮುತ್ತೈದೆಯರನ್ನ ನಿಮ್ಮ ಮನೆಗೆ ಮುತ್ತೈದೆಯರು ಯಾರಿರ್ತಾರೋ ಅಕ್ಕಪಕ್ಕ ಅವ್ರನ್ನ ಪೂಜೆಗೆ ಆಮಂತ್ರಿಸಿ ಪೂಜೆಯ ನಂತರ ಅವರಿಗೆ ತಾಂಬೂಲ ಕೊಟ್ಟು ವ್ರತ ಮಾಡುವವರು ಪೂಜೆ ಮುಗಿದ ನಂತರ ಮಾತ್ರ ಆಹಾರವನ್ನ ಸೇವಿಸಬೇಕಾಗತ್ತೆ. ಇದು ಜ್ಞಾಪಕ ಇಟ್ಕೊಳ್ಳಿ. ಉತ್ತರಾಷಾಢ ನಕ್ಷತ್ರ ಮಕರ ರಾಶಿಯಲ್ಲಿ ವರಮಹಾಲಕ್ಷ್ಮಿ ವ್ರತ ಆರಂಭ ಆಗುತ್ತೆ. ಹಾಗಾದ್ರೆ ನಿಮ್ದೆಲ್ಲ ಪ್ರಶ್ನೆ ಇರುತ್ತೆ, ಗುರೂಜಿ ಇಷ್ಟೆಲ್ಲ ಹೇಳಿದ್ರಿ, ಎಷ್ಟು ಗಂಟೆಗೆ ನಾವು ಪೂಜೆ ಮಾಡ್ಬೇಕು? ಹಾಗಾದ್ರೆ ವ್ರತಕ್ಕೆ ಒಳ್ಳೆ ಸಮಯ ಏನು? ನನಗೆ ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗಬೇಕು ಅಂದಾಗ ನಿಮಗೆ ಕೆಲವು ಮುಹೂರ್ತಗಳನ್ನ ಕೊಡ್ತೀನಿ. ಪೆನ್ನು ಪೇಪರ್ ಇದ್ರೆ ತಗೊಂಡು ಕ್ಲೀನಾಗಿ ಬರ್ಕೊಳ್ಳಿ. ಸಿಂಹ ಲಗ್ನ ನೀವು ಮಾಡ್ಬೇಕಾಗಿರುವಂತ ಪೂಜಾ ಸಮಯ ಬೆಳಿಗ್ಗೆ 6:45 AM ಇಂದ 8:48 AM ಒಳಗಡೆ ಈ ಪೂಜೆಯನ್ನ ಮುಗಿಸ್ಬೇಕು. 2 ಗಂಟೆ 3 ನಿಮಿಷದಲ್ಲಿ ಸಿಂಹ ಲಗ್ನದಲ್ಲಿ ಈ ಪೂಜೆಯನ್ನ ಮುಗಿಸ್ಬೇಕು. ಮತ್ತೊಂದು ಲಗ್ನ ಕೊಡ್ತೀನಿ ಟೈಮ್. ವೃಶ್ಚಿಕ ಲಗ್ನ 12:56 PM ಇಂದ 3 ಗಂಟೆ 8 ನಿಮಿಷ PM ವರೆಗೂ, 12:56ರಿಂದ 3 ಗಂಟೆ 8 PM ವರೆಗೂ ನಿಮಗೆ ವೃಶ್ಚಿಕ ಲಗ್ನದ ಮುಹೂರ್ತ. ಇನ್ನು ಸಾಯಂಕಾಲದ ಮುಹೂರ್ತ ಬೇಕು ಅನ್ನೋರಿಗೆ ಕುಂಭ ಲಗ್ನದ ಮುಹೂರ್ತ 7 ಗಂಟೆ 8 PM ಅಂದ್ರೆ ಸಾಯಂಕಾಲ ಎಷ್ಟು ಗಂಟೆವರೆಗೂ? 8:50 PM ವರೆಗೂ, 1 ಗಂಟೆ 42 ನಿಮಿಷ ಸಂಜೆ ಅಷ್ಟರೊಳಗಡೆ ಮುಹೂರ್ತದಲ್ಲಿ ನೀವು ಈ ಪೂಜೆಯನ್ನ ಮಾಡ್ಬೇಕಾಗುತ್ತೆ. ಈ ಪೂಜೆಯನ್ನ ಮಾಡೋದ್ರಿಂದ ಏನೇನು ಉಪಯೋಗಗಳು?
ಅಷ್ಟೈಶ್ವರ್ಯಗಳು ಪ್ರಾಪ್ತಿಯಾಗುತ್ತೆ, ಎಲ್ಲ ವಿಷಯವನ್ನ ನಾನು ತಿಳಿಸಿದ್ದೀನಿ. ಇನ್ನ ಗೊತ್ತಾಗದೇ ಇರೋರು ಮೇಲಿರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು, ಇಲ್ಲ ಕಮೆಂಟ್ ಮಾಡಿ, ಏನು ಗೊತ್ತಾಗ್ತಾ ಇಲ್ಲ, ಮುಹೂರ್ತ ಗೊತ್ತಾಗ್ತಿಲ್ವಾ, ಏನ್ ಗೊತ್ತಾಗ್ತಿಲ್ಲ ಅನ್ನೋದನ್ನ ನಾವು ಖಂಡಿತ ನಿಮ್ಗೆ ಸಹಾಯ ಮಾಡ್ತೀವಿ. ಹಾಗಾದ್ರೆ ಈಗ ರಾಶಿ ಭವಿಷ್ಯ, ಯಾವ ರಾಶಿಯವ್ರಿಗೆ ಯಾವ ತರ ಫಲ ಇದೆ, ನಾನು ಯಾವ ರೀತಿ ಇರಬೇಕು ಅನ್ನುವಂತಹ ವಿಚಾರವನ್ನ ತಿಳಿಸ್ತೀನಿ. ಈಗ ಒಂದೊಂದೇ ರಾಶಿ ಭವಿಷ್ಯವನ್ನ ತಿಳಿಸ್ತೀನಿ. ಇನ್ನೊಂದ್ಸಲ ನಾನು ನಿಮ್ಮ ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ, ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ವ್ರತದ ಬಗ್ಗೆ ತಿಳ್ಕೋಬೇಕು ಅಂದ್ರೆ ತಿಳ್ಕೋಬೇಕು ಅನ್ನುವಂತಹ ಸಹಾಯ ನೀವು ಮಾಡಬೇಕು ಅಂದ್ರೆ ಎಲ್ಲರೂ ಕೂಡ ಶೇರ್ ಮಾಡಿ. Facebook, WhatsApp group, Telegram group. ಹೊಸಬರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ನೋಟಿಫಿಕೇಶನ್ ಒತ್ತಬೇಕು. ಅದ್ರ ಜೊತೆಗೆ ಬರೀ ಸಬ್ಸ್ಕ್ರೈಬ್ ಮಾಡಿದೀನಿ ಗುರುಜಿ, ನೋಟಿಫಿಕೇಶನ್ ಬೆಲ್ ಒತ್ತಿಲ್ಲ ಅಂದಾಗ್ಲೂ ಕೂಡ ವಿಡಿಯೋ ನಿಮ್ಗೆ ನಾನು ಮಾಡಿದ ಅಪ್ಲೋಡ್ ಮಾಡಿದ್ ಬರೋದು ತುಂಬಾ ಲೇಟ್ ಆಗ್ಬೋದು. ಈಗ ರಾಶಿ ಚಕ್ರದಲ್ಲಿ ಮೊದಲನೇ ರಾಶಿ ಯಾವುದು? ಮೇಷರಾಶಿ. ಹಾಗಾದ್ರೆ ಮೇಷರಾಶಿಯವರಿಗೆ ಹೇಗಿದೆ ಫಲಾನುಫಲ ಈ ದಿನ 8/8/2025 ಹೇಗಿದೆ ಫಲಾನುಫಲ ಅಂತ ನಿಮ್ದೆಲ್ಲ ಪ್ರಶ್ನೆ ಇದ್ರೆ, ಈ ದಿನ ಮೇಷರಾಶಿಯವರಿಗೆ ಕೈಗೊಂಡ ಎಲ್ಲಾ ಕಾರ್ಯಗಳಲ್ಲಿ ನೀವು ಯಶಸ್ವಿಯಾಗ್ತೀರಿ, ಎಲ್ಲಾ ರೀತಿಯ ಅನುಕೂಲಗಳಾಗತ್ತೆ, ಸಂಪತ್ತನ್ನ ಗಳಿಸ್ತೀರಿ, ತಾವು ಮಾಡ್ತಿರುವಂತ ಕೆಲಸದಲ್ಲಿ ಪ್ರಮೋಷನ್ ಸಿಗುವ ಸಾಧ್ಯತೆ ಇರುತ್ತೆ, ಅಧಿಕಾರವನ್ನು ಕೂಡ ಪಡೆಯುವಂತಹ ಸಾಧ್ಯತೆಗಳು ಮೇಷರಾಶಿಯವರಿಗೆ ಈ ದಿನ ಕಂಡು ಬರ್ತಾ ಇದೆ. ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮಗಾಗತ್ತೆ. ತಾಯಿ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡಿ. ನನಗೇನು ಮಂತ್ರ ಹೇಳಕ್ ಬರಲ್ಲ ಅಂದ್ರೆ ದೇವಿ ಮಹಾಲಕ್ಷ್ಮಿ ದೇವಸ್ಥಾನಕ್ಕೆ ಹೋಗಿ ದೇವಿ ದರ್ಶನ ಮಾಡೋದ್ರಿಂದನೂ ಕೂಡ ನಿಮ್ ಕಷ್ಟಗಳು ದೂರ ಆಗುತ್ತೆ. ಕುಂಕುಮಾರ್ಚನೆ ಆದ್ರೂ ಮಾಡಿಸಿ ಮೇಷರಾಶಿ ಜಾತಕ. ಇನ್ನ ರಾಶಿ ಚಕ್ರದಲ್ಲಿ ಎರಡನೇ ರಾಶಿ ಯಾವುದು? ವೃಷಭ ರಾಶಿ. ಯಾರ್ಯಾರು ವೃಷಭ ರಾಶಿ ಜಾತಕರಿದ್ದೀರಿ? ಕಾಯ್ತಾ ಇದ್ದೀರಾ ಗುರುಜಿ ಏನ್ ಹೇಳ್ತಾರೆ ನಮ್ಮ ಭವಿಷ್ಯದ ಬಗ್ಗೆ ಅಂತ. ಹಾಗಾದ್ರೆ ವೃಷಭ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂದಾಗ, ಸ್ವಲ್ಪ ಟೈಮ್ ಚೆನ್ನಾಗಿರಲ್ಲ. ನಿಮ್ಮ ಆಫೀಸರ್ಸ್ ಅಥವಾ ನಿಮಗಿಂತ ಹೈಯರ್ ಅಥಾರಿಟೀಸ್, ನಿಮ್ಮ ಬಾಸ್ ಅಂತ ಏನಂತೀರಿ, ಅಧಿಕಾರಿಗಳ ಜೊತೆ ವಿವಾದ ಉಂಟಾಗ್ಬೋದು. ವ್ಯಾಪಾರಸ್ಥರು ಸ್ವಲ್ಪ ಜಾಗ್ರತೆ, ವ್ಯಾಪಾರದಲ್ಲಿ ನಷ್ಟ ಮಾಡ್ಕೋಬೇಡಿ. ಮಕ್ಕಳ ಜೊತೆ ವಿವಾದವನ್ನು ಮಾಡ್ಕೋಬೇಡಿ. ಸುಮಾರಾಗಿ ಅಷ್ಟೊಂದು ಆರೋಗ್ಯ ಚೆನ್ನಾಗಿಲ್ಲ ಅಂದ್ರೂ ಸಾಮಾನ್ಯವಾದ ಅನಾರೋಗ್ಯ ಇರುತ್ತೆ. ಇನ್ನು ಕೆಲವರಿಗೆ ಗ್ಯಾಸ್ಟ್ರಿಕ್ಕು, ಎದೆ ನೋವು ಬರುವ ಸಾಧ್ಯತೆಗಳು ಕೂಡ ಇರುತ್ತೆ. ಅದಕ್ಕೆ ಶ್ರೀ ವರಮಹಾಲಕ್ಷ್ಮಿಯ ವ್ರತದ ದಿನ ತಾಯಿ ಮಹಾಲಕ್ಷ್ಮಿಯ ದರ್ಶನ ಮಾಡಿ.
ಸಾಧ್ಯ ಆದಷ್ಟು ಖೀರು ಪಾಯಸನಾದ್ರೂ ನೈವೇದ್ಯವನ್ನ ನೀವು ದೇವಿಗೆ ಇಡೋದ್ರಿಂದ ನಿಮ್ಮ ಕಷ್ಟಗಳೆಲ್ಲ ದೂರ ಆಗುತ್ತೆ, ಪರಿಹಾರ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿಚಕ್ರದಲ್ಲಿ ಮೂರನೇ ರಾಶಿಯೇ ಮಿಥುನ ರಾಶಿ. ಯಾರ್ಯಾರು ಮಿಥುನ ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಮಿಥುನ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅಂತ ಹೇಳಿದಾಗ, ಸ್ವಲ್ಪ ಟೈಮ್ ಚೆನ್ನಾಗಿರಲ್ಲ, ಯಾರ ಜೊತೆಗೂ ವಾದ ವಿವಾದಗಳನ್ನ ಮಾಡ್ಕೋಬೇಡಿ. ನೀವ್ ಹೇಳೋದು ಸರಿನೇ ಇರುತ್ತೆ, ಬೇರೆಯವರು ಅದನ್ನ ಅರ್ಥ ಮಾಡ್ಕೊಳ್ಳಲ್ಲ, ವಿವಾದ ಆಗ್ಬೋದು. ವಿವಾಹಿತರಾಗಿದ್ದರೆ, ಪುರುಷರಾಗಿದ್ದರೆ ಪತ್ನಿಯ ಜೊತೆ ವಿವಾದ, ಸ್ತ್ರೀ ಜಾತಕರಾಗಿದ್ದರೆ ಪತಿಯ ಜೊತೆ ವಿವಾದ ಉಂಟಾಗುತ್ತೆ. ಕ್ರೂರವಾಗಿ ವರ್ತಿಸಬೇಡಿ. ಆಮೇಲೆ ಸಾರ್ವಜನಿಕರಿಂದ ಅಪಮಾನಗಳು ಆಗ್ಬೋದು, ಕೋಪ ಜಾಸ್ತಿ ಬರ್ಬೋದು. ಕ್ರೋಧ ಪ್ರೀತಿಂ ಪ್ರಣಾಶಯತಿ ಮನೋವಿನಯ ನಾಶನಃ. ಅದಕ್ಕೆ ಕೋಪ ಮಾಡ್ಕೋಬಾರ್ದು, ಶಾಂತಿಯಾಗಿರ್ರಿ. ಕೋಪ ಮಾಡ್ಕೊಳ್ಳೋದ್ರಿಂದ ಏನಾಗುತ್ತೆ? ಕಲಹಗಳು ಆಗುತ್ತೆ, ಬಾಂಧವ್ಯಗಳು ಕೆಟ್ಟೋಗುತ್ತೆ. ಎಚ್ಚರ ಮಿಥುನ ರಾಶಿ ಜಾತಕರು. ಹಾಗಾದ್ರೆ ಮಿಥುನ ರಾಶಿ ಜಾತಕರು ವರಮಹಾಲಕ್ಷ್ಮಿ ದಿನ ಏನ್ ಮಾಡ್ಬೇಕು ಅಂದಾಗ, ಯಾರ್ಯಾರು ವರಮಹಾಲಕ್ಷ್ಮಿ ವ್ರತವನ್ನ ಮಾಡಕ್ಕಾಗ್ತಾ ಇದೆ ಅಥವಾ ಆಗದೆ ಇರೋರು ಕೂಡ ತಾಯಿ ಮಹಾಲಕ್ಷ್ಮಿಗೆ ಸೇಬನ್ನ ಇಟ್ಟು ನೈವೇದ್ಯವನ್ನ ಇಟ್ಟು ತಾಯಿಯನ್ನ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನು ರಾಶಿ ಚಕ್ರದಲ್ಲಿ ನಾಲ್ಕನೇ ರಾಶಿಯೇ ಕರ್ಕಾಟಕ ರಾಶಿ. ಯಾರ ಕರ್ಕಾಟಕ ರಾಶಿ ಜಾತಕರಿದ್ದೀರಿ, ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ನಿಮಗೆ ಇವತ್ತಿನ ದಿನ ಅನೇಕ ಕಡೆಯಿಂದ ಧನಲಾಭ ಆಗುವಂತಹ ಸಾಧ್ಯತೆ. ಧನಕ್ಕೆ ಮೂಲ ಕಾರಕ ಅಧಿದೇವತೆ ಯಾರು? ತಾಯಿ ಮಹಾಲಕ್ಷ್ಮಿ. ಅನುಗ್ರಹ ಆಗುತ್ತೆ. ಪುರುಷರಾಗಿದ್ದರೆ ಪತ್ನಿಯ ಮುಖಾಂತರ ಧನ ಸಂಗ್ರಹಿಸ್ತೀರಿ, ಸ್ತ್ರೀಯರಾಗಿದ್ದರೆ ಪತಿಯ ಮುಖಾಂತರ ಧನ ಸಂಗ್ರಹ, ಉತ್ತಮ ಆಹಾರ ಮತ್ತೆ ಉತ್ತಮವಾದಂಥ ವಸ್ತ್ರ, ಎಲ್ಲಾ ಸೌಕರ್ಯಗಳು, ತಾವು ಮಾಡ್ತಿರುವಂಥ ವೃತ್ತಿಯಲ್ಲಿ ಲಾಭ ಆಗುತ್ತೆ ಕರ್ಕಾಟಕ ರಾಶಿ ಜಾತಕರಿಗೆ. ಹಾಗಾದ್ರೆ ಕರ್ಕಾಟಕ ರಾಶಿ ಜಾತಕರು ನನ್ನ ಕೈಲಿ ವ್ರತ ಮಾಡಕ್ಕೆ ಆಗಲ್ಲ ಅನ್ನುವಂಥವ್ರು ಖೀರು ಪಾಯಸವನ್ನಾದ್ರೂ ಮಾಡಿ ತಾಯಿ ಮಹಾಲಕ್ಷ್ಮಿಗೆ ನೈವೇದ್ಯವನ್ನು ಇಡೋದ್ರಿಂದ ನಿಮಗೆ ಇವತ್ತಿನ ದಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನ ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಐದನೇ ರಾಶಿಯೇ ಸಿಂಹರಾಶಿ. ಯಾರು ಸಿಂಹ ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಸಿಂಹ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಇವತ್ತಿನ ದಿನ ಅಂದ್ರೆ, ನಿಮ್ಗೆ ಯಾವುದೇ ಕಾಯಿಲೆಗಳಿದ್ರೆ ಅದು ನಿವಾರಣೆ ಆಗುತ್ತೆ. ಶತ್ರುಗಳನ್ನ ನೀವು ಸೋಲಿಸ್ತೀರಿ. ಸಂತೋಷ ಮತ್ತು ಉಲ್ಲಾಸವನ್ನ ಪಡಿತೀರಿ. ಹೆಸರುವಾಸಿ ಕೂಡ ಆಗ್ತೀರಿ. ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಯಾವುದಾದ್ರೂ ಸಾಲಗಳಿದ್ರೆ ಆ ಸಾಲಗಳನ್ನ ಮರುಪಾವತಿ ಮಾಡುವಂತಹ ಶಕ್ತಿ ನಿಮಗೆ ತಾಯಿ ಮಹಾಲಕ್ಷ್ಮಿ ಇವತ್ತಿನ ದಿನ ಕೊಡ್ತಾರೆ. ಹಾಗಾದ್ರೆ ಯಾರ್ಯಾರು ಸಿಂಹ ರಾಶಿ ಜಾತಕರಿದ್ದೀರಿ, ನೀವೇನು ವ್ರತವನ್ನ ಎಲ್ಲರೂ ಕೂಡ ಮಾಡಿ. ನನಗೆ ವ್ರತ ಮಾಡಕ್ಕೆ ಆಗಲ್ಲ ಅನ್ನುವಂಥವ್ರು ದೇವಿ ಮಹಾಲಕ್ಷ್ಮಿಗೆ ಮನೆಯಲ್ಲಿ ಸಿಹಿ ಪದಾರ್ಥ, ಬೆಲ್ಲದಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನ ತಾಯಿ ಮಹಾಲಕ್ಷ್ಮಿಗೆ ನೈವೇದ್ಯ ಇಡೋದ್ರಿಂದ ನಿಮಗೆ ಈ ದಿನ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ. ಇನ್ನ ಕಾಯ್ತಾ ಇದ್ದೀರಾ ರಾಶಿ ಚಕ್ರದಲ್ಲಿ ಆರನೇ ರಾಶಿಯೇ ಕನ್ಯಾ ರಾಶಿ. ಯಾರು ಕನ್ಯಾ ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಕನ್ಯಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಕನ್ಯಾ ರಾಶಿಯವರಿಗೆ ಸ್ವಲ್ಪ ಏನೇ ಪ್ರಯತ್ನಗಳು ಮಾಡಿದ್ರು ಇವತ್ತು ಸೋಲಾಗ್ಬೋದು, ಕೆಲವು ಕಡೆ ಅಪಮಾನ ಆಗ್ಬೋದು, ಅವಮಾನ ಆಗ್ಬೋದು, ಮಾನಸಿಕವಾಗಿ ಅಸಮತೋಲನ, ಬ್ಯಾಲೆನ್ಸ್ ಇರಲ್ಲ ಮೈಂಡು. ಏನು ಪ್ರಯಾಣ ಇವತ್ತು ಎಲ್ಲೂ ಮಾಡಕ್ ಹೋಗ್ಬೇಡಿ, ಯಶಸ್ವಿ ಆಗದ ಪ್ರಯಾಣಗಳಾಗಿರುತ್ತೆ, ವ್ಯರ್ಥ ಖರ್ಚುಗಳು ಹೆಚ್ಚಾಗಿರುತ್ತೆ. ಹಾಗಾದ್ರೆ ಕನ್ಯಾ ರಾಶಿ ಜಾತಕರು ಏನು ಪರಿಹಾರವನ್ನ ನೀವು ಮಾಡ್ಬೇಕು ಇವತ್ತಿನ ದಿನ ಅಂದ್ರೆ, ಹೆಸರು ಬೇಳೆಯಿಂದ ಮಾಡದಂತಹ ಸಿಹಿ ಪದಾರ್ಥವನ್ನ ತಾಯಿ ಮಹಾಲಕ್ಷ್ಮಿಗೆ ನೈವೇದ್ಯವನ್ನ ಇಡಿ. ಎಲ್ಲರೂ ಕೂಡ ವರಮಹಾಲಕ್ಷ್ಮಿ ವ್ರತವನ್ನ ಮಾಡಿ, ಮಾಡಕ್ಕಾಗದೇ ಇರೋರು ನೈವೇದ್ಯವನ್ನ ಮಾಡಲೇಬೇಕು. ತಾಯಿಯ ಅನುಗ್ರಹ ಉಂಟಾಗುತ್ತೆ ಕನ್ಯಾ ರಾಶಿ ಜಾತಕರಿಗೆ. ಇನ್ನು ರಾಶಿ ಚಕ್ರದಲ್ಲಿ ಸಪ್ತಮ ರಾಶಿ ತುಲಾ ರಾಶಿ. ತುಲಾ ರಾಶಿ ಜಾತಕರಿಗೆ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ತುಲಾ ರಾಶಿಯವರಿಗೆ ಹೇಗಿದೆ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ತುಲಾ ರಾಶಿ ಜಾತಕರಿಗೆ ಉದ್ವೇಗ ಆಗ್ಬೇಡಿ, ಯಾರ ಮೇಲೂ ಕೂಡ ಸಂಶಯ ಪಡೋ ಅವಶ್ಯಕತೆ ಇಲ್ಲ, ಭಯ ಪಡಬಾರದು. ಭಯಮೇವಸ್ತಿ ಶತ್ರುವು, ಭಯನೇ ನಿಜವಾದ ಮನುಷ್ಯನಿಗೆ ಶತ್ರು. ಮಾನಸಿಕವಾಗಿ ಸ್ಟ್ರಾಂಗ್ ಆಗಿರ್ಬೇಕು, ಮಾನಸಿಕವಾಗಿ ಹಿಂಸೆಯನ್ನ ಮಾಡ್ಕೋಬಾರ್ದು. ಅದು ಕೂಡ ಶಾರೀರಿಕ ಹಿಂಸೆ ಮಾನಸಿಕವಾಗಿದ್ರೆ ಧನನಷ್ಟ ಆಗ್ಬೋದು, ದಾಂಪತ್ಯದಲ್ಲಿ ಸಂತೋಷ ಅನ್ನೋದು ಇರೋದಿಲ್ಲ.
ಕೆಳಗೆ ಎಲ್ಲಿ ಬಿದ್ದೋಗ್ಬಿಡ್ತೀನೋ ಅನ್ನುವಂತಹ ಕೆಲವರಿಗೆ ಭಯ ಉಂಟಾಗುತ್ತೆ ಕೆಲವರಿಗೆ. ಹಾಗಾದರೆ ತುಲಾರಾಶಿಯವರು ತಾಯಿ ಮಹಾಲಕ್ಷ್ಮಿಗೆ ಅನುಗ್ರಹ ಪಡಿಬೇಕಾದ್ರೆ ನೀವು ತುಪ್ಪದಿಂದ ಮಾಡಿದಂತಹ ಸಿಹಿ ಪದಾರ್ಥವನ್ನ ನೈವೇದ್ಯ ಇಡಿ, ತಾಯಿ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗತ್ತೆ ತುಲಾರಾಶಿ ಜಾತಕರಿಗೆ. ಇನ್ನು ರಾಶಿ ಚಕ್ರದಲ್ಲಿ 8ನೇ ರಾಶಿಯೇ ವೃಶ್ಚಿಕ ರಾಶಿ. ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಯಾರು ವೃಶ್ಚಿಕ ರಾಶಿ ಜಾತಕರಿದ್ದೀರಿ, ನೀವು ಮಾನಸಿಕವಾಗಿ ನೆಮ್ಮದಿ ಅನ್ನೋದು ಪ್ರಾಪ್ತಿಯಾಗುತ್ತೆ, ಉತ್ತಮವಾದ ಕೀರ್ತಿ ನಿಮಗೆ ಪ್ರಾಪ್ತಿಯಾಗುತ್ತೆ, ಧನಲಾಭ ಆಗುತ್ತೆ, ಹೆಸರುವಾಸಿ ಆಗ್ತೀರಿ, ಎಲ್ಲಾ ಕೆಲಸ ಕಾರ್ಯಗಳಲ್ಲಿ ಜಯ. ಏನ ಹತ್ತಿರ ಪ್ರಯಾಣಗಳು ಮಾಡಿದ್ರೆ, ಶಾರ್ಟ್ ಜರ್ನೀಸ್, ಒಂದು ದೇಶದಿಂದ ಮತ್ತೊಂದು ದೇಶಕ್ಕೆ ಹೋಗೋದಂಥದ್ದಲ್ಲ, ಒಂದು ಸ್ಟೇಟ್ ಇಂದ ಮತ್ತೊಂದು ಸ್ಟೇಟ್ಗೆ ಹೋಗೋದಲ್ಲ, ಶಾರ್ಟ್ ಜರ್ನೀಸ್ ಮಾಡೋದ್ರಿಂದ ನಿಮಗೆ ಅನುಕೂಲ ಆಗುತ್ತೆ ಇವತ್ತಿನ ದಿನ. ಹಾಗಾದ್ರೆ ಗುರುಜಿನ ವೃಶ್ಚಿಕ ರಾಶಿಯವರು ತಾಯಿಗೆ ಮಹಾಲಕ್ಷ್ಮಿಗೆ ಯಾವ ರೀತಿಯಾದಂತಹ ನೈವೇದ್ಯ ಮಾಡಬೇಕು? ಕಡಲೆಕಾಳಿಂದ ಮಾಡಿದಂತಹ ಸಿಹಿ ತಾಯಿ ಮಹಾಲಕ್ಷ್ಮಿಗೆ ನೈವೇದ್ಯವನ್ನ ಇಡಿ, ತುಪ್ಪನೂ ಹಾಕಿರ್ಬೇಕು ಅದರಲ್ಲಿ. ಅಂತಹ ಪಾಯಸವನ್ನ ನೀವು ತಾಯಿಗೆ ಮಹಾಲಕ್ಷ್ಮಿಗೆ ನೈವೇದ್ಯ ಇಡೋದ್ರಿಂದ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ನಿಮಗೆ ಉಂಟಾಗುತ್ತೆ. ಈಗ ಮೇಷದಿಂದ ವೃಶ್ಚಿಕ ಆಯ್ತು. ಈಗ ರಾಶಿ ಚಕ್ರದಲ್ಲಿ 9ನೇ ರಾಶಿ ಧನಸ್ಸು ರಾಶಿ. ಹಾಗಾದ್ರೆ ಧನಸ್ಸು ರಾಶಿಯವರಿಗೆ ಗುರುಬಲ ಇದೆ, ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಹೇಗಿರುತ್ತೆ ಅನ್ನುವಂತಹ ಪ್ರಶ್ನೆ ನಿಮ್ದೆಲ್ಲ ಇರುತ್ತೆ. ಹಾಗಾದ್ರೆ ಧನಸ್ಸು ರಾಶಿಯವರಿಗೆ ಗೌರವ ನಷ್ಟ ಅಥವಾ ವ್ಯಾಜ್ಯಗಳು ಮಾಡ್ಕೋಬಹುದು, ಧನ ನಷ್ಟ ಆಗ್ಬೋದು, ಶತ್ರುಗಳಿಂದ ಅಪಮಾನಗಳಾಗುವಂತಹ ಸಾಧ್ಯತೆ ಇರುತ್ತೆ. ಕಣ್ಣು ಬಹಳ ಸೂಕ್ಷ್ಮ, ಕಣ್ಣಿಗೆ ಒಂದ್ ಸ್ವಲ್ಪ ಕಸ ಅಥವಾ ಕೂದಲು ಬಿದ್ರೂ ಕೂಡ ಕಷ್ಟ, ಕಣ್ಣುಗಳ ತೊಂದರೆ ಉಂಟಾಗ್ಬೋದು. ಹಾಗಾದ್ರೆ ಧನಸ್ಸು ರಾಶಿ ಜಾತಕರು ಏನು ಪರಿಹಾರವನ್ನ ಮಾಡ್ಕೋಬೇಕು, ಅಥವಾ ತಾಯಿ ಮಹಾಲಕ್ಷ್ಮಿಯನ್ನ ಅನುಗ್ರಹ ಮಾಡ್ಕೋಬೇಕಾದ್ರೆ ಏನು ಪರಿಹಾರ, ಏನ್ ಮಾಡ್ಕೊಂಡ್ರೆ ತಾಯಿ ಒಲಿತಾಳೆ ನಮ್ಗೆ ಅಂದಾಗ, ನೀವು ಕೂಡ ಕಡಲೆಕಾಳಿಂದ ಅಥವಾ ಕಡಲೆ ಬೇಳೆಯಿಂದ ಬೆಲ್ಲದಿಂದ ಮಾಡಿದಂತಹ ಪಾಯಸ, ಅದಕ್ಕೆ ತುಪ್ಪನೂ ಹಾಕಿರ್ಬೇಕು. ಎಂಥ ತುಪ್ಪ? ಶುದ್ಧ ಹಸುವಿನ ತುಪ್ಪ ಹಾಕಿ ಮಾಡಿದಂತಹ ಪಾಯಸವನ್ನ ತಾಯಿ ಮಹಾಲಕ್ಷ್ಮಿಗೆ ನೈವೇದ್ಯವಾಗಿ ಇಟ್ಟಾಗ ನಿಮಗೆ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಇವತ್ತಿನ ದಿನ ಪ್ರಾಪ್ತಿಯಾಗುತ್ತೆ.
ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ 10ನೇ ರಾಶಿಗೆ ಮಕರ ರಾಶಿ. ಹಾಗಾದ್ರೆ ಮಕರ ರಾಶಿಯವರು ಕಾಯ್ತಾ ಇದ್ದೀರಲ್ವಾ, ಗುರುಜಿ ಇವತ್ತು ನಮ್ಗೇನ್ ಭವಿಷ್ಯ ಹೇಳ್ತಾರೆ, ಎಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ದಿನ ಯಾವ ತರ ಇರುತ್ತೆ ನಿಮ್ ಟೈಮು ಅನ್ನುವಂಥ ವಿಚಾರವನ್ನು ಕೂಡ ತಿಳಿಸ್ತೀನಿ. ನಿಮ್ಗೆ ಇವತ್ತಿನ ದಿನ ಎಲ್ಲಾ ರೀತಿಯ ಸೌಕರ್ಯಗಳು ಪ್ರಾಪ್ತಿಯಾಗುತ್ತೆ. ಉತ್ತಮವಾದ ಭವಿಷ್ಯ ಇದೆ ಇವತ್ತಿನ ದಿನ. ಒಡವೆಗಳನ್ನ ಹಾಕೊಂತೀರಿ, ಎಲ್ಲೋದ್ರೂ ಕೂಡ ನಿಮಗೆ ಸನ್ಮಾನಗಳಾಗುತ್ತೆ. ಇವತ್ತು ಭಾಗ್ಯೋದಯ ಆಗುತ್ತೆ, ಮನಸ್ಸಿಗೆ ಶಾಂತಿ ಪ್ರಾಪ್ತಿಯಾಗುತ್ತೆ, ಮಾನಸಿಕವಾಗಿ ನೀವು ಉಲ್ಲಾಸವಾಗಿರ್ತೀರಿ. ಇವತ್ತಿನ ದಿನ ಬಹಳ ಶುಭ ಫಲ ಮಕರ ರಾಶಿ ಜಾತಕರಿಗೆ. ಹಾಗಾದ್ರೆ ಮಕರ ರಾಶಿ ಜಾತಕರು ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಪಡ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಅಂದಾಗ, ತಾಯಿ ಮಹಾಲಕ್ಷ್ಮಿಗೆ ಯಾವುದೇ ಸ್ವೀಟ್ ಆಗ್ಲಿ, ತುಪ್ಪದಿಂದ ಮಾಡಿರುವಂತಹ ಸ್ವೀಟ್ನ ಅದರಲ್ಲಿ ಡ್ರೈ ಫ್ರೂಟ್ಸ್ ಇರಬೇಕು ಸ್ವಲ್ಪನಾದ್ರೂ. ಆ ಥರ ಸಿಹಿಯನ್ನ ತಾಯಿ ದೇವಿಗೆ ನೈವೇದ್ಯ ಇಡೋದ್ರಿಂದ ನಿಮಗೆ ತಾಯಿಯ ಅನುಗ್ರಹ ಉಂಟಾಗುತ್ತೆ. ಇನ್ನು ಪ್ರಿಯ ವೀಕ್ಷಕರೇ, ರಾಶಿ ಚಕ್ರದಲ್ಲಿ ಏಕಾದಶ ರಾಶಿ ಕುಂಭರಾಶಿ. ಯಾರ್ಯಾರು ಕುಂಭರಾಶಿ ಜಾತಕರಿದ್ದೀರಿ, ನಿಮ್ಮೆಲ್ಲರಿಗೂ ಕೂಡ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗಾದ್ರೆ ಕುಂಭರಾಶಿಯವರಿಗೆ ಹೇಗಿದೆ ಇವತ್ತಿನ ದಿನ ಫಲಾನುಫಲ ಅನ್ನುವಂಥ ವಿಚಾರವನ್ನ ತಿಳಿಸ್ತೀನಿ. ಕುಂಭರಾಶಿಯವರಿಗೆ ಅನಾವಶ್ಯಕ ಖರ್ಚುಗಳು ಜಾಸ್ತಿ, ಅದರಲ್ಲೂ ಸ್ತ್ರೀಯಿಂದ ಅಧಿಕ ಖರ್ಚುಂಟಾಗ್ಬೋದು. ತಾಯಿ ಸಂಬಂಧಿಕರ ಜೊತೆ ಕಲಹ ಆಗ್ಬೋದು ಅಥವಾ ತಾಯಿ ಜೊತೆ ಕಲಹಗಳಾಗ್ಬೋದು, ಎಚ್ಚರ. ಅಪಘಾತಗಳು ಕೂಡ ಆಗುವ ಸಾಧ್ಯತೆ ಇರುತ್ತೆ, ಎಚ್ಚರ. ಹಾಗಾದ್ರೆ ಕುಂಭರಾಶಿ ಜಾತಕರು ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಪ್ರಾಪ್ತಿಯಾಗಬೇಕು ಅಂದ್ರೆ ಕುಂಕುಮಾರ್ಚನೆಯನ್ನ ಮಾಡಿ ತಾಯಿ ಮಹಾಲಕ್ಷ್ಮಿಯ ದರ್ಶನವನ್ನ ನೀವು ಮಾಡಬೇಕು ಕುಂಭರಾಶಿ ಜಾತಕರು. ಆಗ ನಿಮಗೆ ತಾಯಿಯ ಅನುಗ್ರಹ ಉಂಟಾಗುತ್ತೆ. ರಾಹುಕಾಲದಲ್ಲಿ ಹೋಗಿ ತಾಯಿ ಮಹಾಲಕ್ಷ್ಮಿಯನ್ನ ದರ್ಶನ ಮಾಡಿ, ನಿಮಗೆ ಶುಭ ಫಲ ಪ್ರಾಪ್ತಿಯಾಗುತ್ತೆ. ಇನ್ನ ರಾಶಿ ಚಕ್ರದಲ್ಲಿ ದ್ವಾದಶ ರಾಶಿ, 12ನೇ ರಾಶಿ ಮೀನರಾಶಿ. ಮೀನರಾಶಿಯವರಿಗೆ ತಾಯಿ ಮಹಾಲಕ್ಷ್ಮಿ ಅನುಗ್ರಹ ಹೇಗೆ ಪ್ರಾಪ್ತಿಯಾಗುತ್ತೆ, ಹೇಗಿದೆ ಫಲಾನುಫಲ ಅನ್ನುವಂತಹ ವಿಚಾರವನ್ನ ತಿಳಿಸ್ತೀನಿ. ಮೀನರಾಶಿಯವರಿಗೆ ತಮ್ಮ ಆದಾಯದಲ್ಲಿ ಏರಿಕೆ ಆಗುತ್ತೆ. ತಾವು ಮಾಡದಿರುವಂತಹ ಎಲ್ಲಾ ಪ್ರಯತ್ನಗಳಲ್ಲಿ ಯಶಸ್ವಿಯಾಗುತ್ತೀರಿ. ಉತ್ತಮ ಆರೋಗ್ಯ ಪ್ರಾಪ್ತಿಯಾಗುತ್ತೆ. ಮೀನರಾಶಿ ಜಾತಕರಿಗೆ ವಿವಾಹ ಭಾಗ್ಯ ಉಂಟಾಗುತ್ತೆ.
ಗುರುಜಿ, ನೀವು ವಿವಾಹ ಭಾಗ್ಯ ಅಂದ್ರೆ ಈಗ ಸಾಡೆ ಸಾತಿ ನಡೀತಾ ಇದೆ, ಸಾಡೆ ಸಾತಿನಲ್ಲೂ ಎಷ್ಟೋ ಜನಕ್ಕೆ ಒಳ್ಳೇದಾಗುತ್ತೆ, ವಿವಾಹಗಳಾಗತ್ತೆ. ಆದ್ರೆ ಇಬ್ಬರ ಜಾತಕವನ್ನ ನೀವು ತೋರಿಸ್ಬೇಕು, ಸರಿಯಾದ ರೀತಿಯಲ್ಲಿ ದೋಷಗಳನ್ನ ಪರಿಹಾರ ಮಾಡ್ಕೋಬೇಕು. ಆಗ ನಿಮಗೆ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ, ವಿವಾಹ ಯೋಗ ಉಂಟಾಗುತ್ತೆ. ನಿಮಗೆ ಸಿಗುವಂತಹ ವರನ ಆಯುಷ್ಯು, ಆರೋಗ್ಯ, ಮಕ್ಕಳಾಗ್ತಾರೋ ಇಲ್ವೋ, ವಧು ನಿಮ್ ಜೊತೆಗೆ ಹೊಂದ್ಕೊಂತಾರೋ ಇಲ್ವೋ, ಇವೆಲ್ಲ ನೀವು ಮ್ಯಾರೇಜ್ ಅಸ್ಟ್ರಾಲಜಿ ಅದ್ರ ಮುಖಾಂತರ ನನ್ನ ಮುಖಾಂತರ ಅಂತ ಕೇಳಿದಾಗ ನಾನು ಹೇಳ್ಬೋದು. ನೀವು ಬರೀ ಎಲ್ಲೋ ಒಂದು ಪುರೋಹಿತರ ಹತ್ರ ಕೇಳಿ ಸಾಲಾವಳಿ ಸಂಖ್ಯೆ ಬಂತು ಅಂತ ವಿವಾಹ ಆಗಿ, ಗುರುಜಿ ನೀವು ಹೇಳಿದ್ರಿ ಈ ತರ ಆಗೋಯ್ತು ಅಂತ ನನ್ನ ಮೇಲೆ ಹೇಳ್ಬಾರ್ದು. ಅದಕ್ಕೆ ಇಬ್ಬರ ಜಾತಕವನ್ನ ನೀವು ತೋರಿಸ್ಬೇಕಾಗುತ್ತೆ. ಒಬ್ಬರೇ ಜಾತಕ ಅಂದ್ರೆ ಇನ್ನು ಈ ವಿವಾಹ ಸೆಟ್ ಆಗಿರಲ್ಲ. ಅಂಥವ್ರು ಬೇಕಾದ್ರೆ ಒಂದೇ ಜಾತಕ ತೋರಿಸಿದಾಗ ಏನಾದ್ರೂ ಕಳತ್ರ ದೋಷ ಇದೆಯಾ ಅಂತ ನೋಡಿ ಪರಿಹಾರವನ್ನ ಮಾಡ್ಕೋಬಹುದು. ಪ್ರಿಯ ವೀಕ್ಷಕರೇ, ಹಾಗಾದ್ರೆ ಮೀನರಾಶಿ ಜಾತಕರು ಇವತ್ತು ಏನ್ ನೀವು ಪರಿಹಾರ ಮಾಡ್ಕೋಬೇಕು ಅಂದ್ರೆ, ಕೇಸರಿ ಬಾತ್ನ ಅಥವಾ ಮೈಸೂರು ಪಾಕ್ನಾದ್ರೂ ಎರಡರಲ್ಲಿ ಯಾವ್ದಾದ್ರು ದೇವಿಗೆ ಸ್ವೀಟ್ನ ನೈವೇದ್ಯ ಇಟ್ಟು ಓಂ ಶ್ರೀ ಮಹಾಲಕ್ಷ್ಮಿಯೇ ನಮಃ ಅನ್ನುವಂತಹ ಮಂತ್ರವನ್ನು ಜಪ ಮಾಡೋದ್ರಿಂದ ಮೀನರಾಶಿಯವರಿಗೆ ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ಉಂಟಾಗಿ ನಿಮ್ಮ ಮನೋಕಾಮನೆಗಳೆಲ್ಲ ಪೂರ್ಣ ಆಗುತ್ತೆ. ಪ್ರಿಯ ವೀಕ್ಷಕರೇ, ತಾಯಿ ಮಹಾಲಕ್ಷ್ಮಿಯ ಅನುಗ್ರಹ ನಿಮ್ಮೆಲ್ಲರಿಗೂ ಪ್ರಾಪ್ತಿಯಾಗಿ ಅಷ್ಟೈಶ್ವರ್ಯಗಳು ನಿಮಗೆ ಪ್ರಾಪ್ತಿಯಾಗ್ಲಿ ಅಂತೇಳಿ ತಾಯಿ ಮಹಾಲಕ್ಷ್ಮಿಯನ್ನ ಪ್ರಾರ್ಥನೆ ಮಾಡ್ತಾ, ನಾನು ವಿಡಿಯೋ ಎಲ್ಲ ಶೇರ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ನಿಮ್ಮನ್ನ ರಿಕ್ವೆಸ್ಟ್ ಮಾಡ್ತಾ, ನಾನು ಮತ್ತೊಂದು ವಿಡಿಯೋದಲ್ಲಿ ನಾನು ಮತ್ತೆ ನಿಮ್ಮನ್ನು ಭೇಟಿ ಮಾಡ್ತೀನಿ. ನಮಸ್ಕಾರ.